ಮತ್ತೆ ಕನ್ನಡ ಅಂದ್ರೆ ಟೋಟಲ್ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಯಾರು ಸಿನಿಮಾನೇ ಮಾಡ್ತಾ ಇರ್ಲಿಲ್ಲ. ಕುತ್ಕೊಂಡು ಅವ್ರವರೇ ಆಯ್ತು, ನಿನ್ ಸಿನಿಮಾ ಎಷ್ಟು ಕೋಟಿ, ನನ್ನ ಸಿನಿಮಾ ಎಷ್ಟು, ಅಲ್ಲೇ ಬದಲಾಯಿಸೋದು. ಯಾರ ಕೈಲೂ ಆ ಶಕ್ತಿ ಇಲ್ಲ
ಮತ್ತೊಂದು ಕಡೆ ನಿಖಿಲ್ ಸಂಘ ಖಜಾಂಚಿಯಾಗಿ ಸೊ ಆ ಹೊಣೆಗಾರಿಕೆ.
ಸರ್. ಬಹಳ ಖುಷಿ ಆಯ್ತು ಸರ್. ಯಾಕಂದ್ರೆ ರಾಜ್ಯ ಒಕ್ಕಲಿಗರ ಸಂಘದ ಒಂದು ಖಜಾಂಚಿಯಾಗಿ ಒಂದು ಅವಕಾಶ ಸಿಕ್ಕಿದೆ ಸರ್. ಖಂಡಿತವಾಗ್ಲೂ ನಾನು ಎಲ್ಲಾ ಕಡೆನೂ ಹೇಳ್ತಾ ಇರ್ತೀನಿ, ನಮ್ಮ ಸಮುದಾಯ ಮಟ್ಟಕ್ಕೆ ಬೆಳಿಬೇಕಾದ್ರೆ ಎಲ್ಲಾರು ನಮ್ಮ ಸಮುದಾಯಕ್ಕೆ ಆಶೀರ್ವಾದ ಮಾಡಿದ್ದಕ್ಕೆ ನಾವಿಲ್ಲಿ. ಯಾಕಂದ್ರೆ ಮೈಸೂರು ಮಹಾರಾಜರು ಹನ್ನೆರಡೂವರೆ ಎಕರೆ ಚಾಮರಾಜಪೇಟೆಯಲ್ಲಿ ಕೊಡ್ತಾರೆ, ಗುಂಡೂರಾವ್ ಅವರು ಮೆಡಿಕಲ್ ಕಾಲೇಜ್ಗೆ ಪರ್ಮಿಷನ್ ಕೊಟ್ಟು ಎಂಟೂವರೆ ಎಕರೆ ಬನಶಂಕರಿಯಲ್ಲಿ ಕೊಡ್ತಾರೆ ಅಂದ್ರೆ ನಾವೆಲ್ಲ ರೈತಾಪಿ ವರ್ಗದ ಜನ ಸರ್. ನಮ್ಗೆ ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂದ್ರೆ ಎಲ್ಲಾ ಸಮುದಾಯ ನಮ್ಮ ಜೊತೆ ನಿಂತು ದಾರಿ ದೀಪವಾಗಿ ಹೇಳಿ ನಡೆಸಿರೋದಕ್ಕೆ ನಾವು ಇಲ್ಲಿ ತನಕ ಬಂದಿದ್ದೀವಿ. ನನ್ಗೇನು ಅವಕಾಶ ಸಿಕ್ಕಿದೆ, ಒಂದು ಸಮುದಾಯಕ್ಕೆ ಸೀಮಿತ ಅಲ್ಲದೆ ಪ್ರತಿಯೊಬ್ಬರಿಗೂ ಒಬ್ಬ ಸೇವಕನಾಗಿ ದುಡಿಯೋಕ್ಕೆ ನಾನು ರೆಡಿ.
Thank you sir.
ಏನ್ ಕೇಳಕ್ ಹೋಗ್ಬಿಟ್ಟು
ಇಲ್ಲ, ಏನಕ್ಕೆ?
ನೀವೇನೊಂದು ಗ್ರಾಮ್ ಜಾಸ್ತಿನೂ ಆಗಲ್ಲ, ಕಡಿಮೆನೂ ಆಗಲ್ಲ, ನಮ್ಗೂ ಹೇಳ್ಕೊಡಿ.
ಏನ್ ಸರ್, ನಣ ನನ್ನ ಜೀವನದಲ್ಲಿ ಏನು ಕೇಳಲ್ಲ. ಒಂದ್ ನಿಮಿಷ ಮಾತಾಡಕ್ಕೆ ಬಿಡಲ್ಲ, ಹಂಗಾಗ್ಬಿಟ್ಟಿದೆ. ಬಿಡ, ಐದು ನಿಮಿಷ ಹೋಗ್ಲಿ. ನಾನು ಫೋನ್ ಮಾಡಿದ್ರು ಮಾತಾಡೋದು ಕಷ್ಟ, ನಾವು ಹಂಗೆ ಮಾತಾಡಿದ್ರು ಕಷ್ಟ, ಹಂಗಾಗ್ಬಿಟ್ಟಿದೆ. ಸರ್, ಸರ್, ಇದ್ರ ಜೊತೆಗೆ ನಾನು
ತಗೊಳ್ಳಿ ಸರ್. ನಮ್ ಆ ಸಿನಿಮಾ ಗೆಲುವಲ್ಲಿ ಎಲ್ಲರೂ ತಗೊಳ್ಳಿ. ಅಫಿಷಿಯಲ್ ಆಗಿ ನಾವೇ ಬರ್ತೀವಿ. ನಾನು ವ್ಯವಸ್ಥೆ ಮಾಡ್ತೀನಿ.